ಮಾವಿನ ಮರಕೆ ತೋರಣವು ಏತಕೆ? ಕುಸುಬಿಯ ಹೂವಿಗೆ ರಕ್ಷಣೆಯು ಏತಕೆ? ಮಾವಿನ ಮರಕೆ ತೋರಣವು ಏತಕೆ? ಬಾಳೆವಂತರ ಬದುಕಲ್ಲಿ ಬಡತನವು ಏತಕೆ? ಮಾವಿನ ಮರಕೆ ತೋರಣವು ಏತಕೆ? ಸತಿಪತಿ ಇಬ್ಬರು ಅನ್ಯೋನ್ಯವಾಗಿದ್ದರೆ ನ್ಯಾಯಾಲಯವು ಏತಕೆ? ಮಾವಿನ ಮರಕೆ ತೋರಣವು ಏತಕೆ? ಕುಸುಬಿಯ ಹೂವಿಗೆ ರಕ್ಷಣೆಯು ಏತಕೆ? ಸೂರ್ಯಕಾಂತಿ ತೋಟಕ್ಕೆ ಶೃಂಗಾರವು ಏತಕೆ? ಕಬ್ಬು ಬಾಳಿ ತೋಟಕ್ಕೆ ಅಲಂಕಾರವು ಏತಕೆ? ಮಾವಿನ ಮರಕೆ ತೋರಣವು ಏತಕೆ? ಕುಸುಬಿಯ ಹೂವಿಗೆ ರಕ್ಷಣೆಯು ಏತಕೆ? ಒಳ್ಳೆತನವ ಬಯಸುವವರಿಗೆ ಯಾರ ಭಯವು ಏತಕೆ? ಶ್ರೀ ಗುರುಗಳ ಕೃಪೆಯೊಂದು ಸಾಕೆ. ಮಾವಿನ ಮರಕೆ ತೋರಣವು ಏತಕೆ? ಕುಸುಬಿಯ ಹೂವಿಗೆ ರಕ್ಷಣೆಯು ಏತಕೆ? ಒಳ್ಳೆತನವ ಬಯಸುವವರಿಗೆ ಯಾರ ಭಯವು ಏತಕೆ? ಗ್ರಾಮದೇವಿಯ ಕೃಪೆಯೊಂದು ಸಾಕೆ. ಗ್ರಾಮದೇವಿಯ ಕೃಪೆಯೊಂದು ಸಾಕೆ. ಧನ್ಯವಾದಗಳು.